ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ ಅಂತ 54 ಬಾರಿ ಹೇಳಿಕೊಂಡು ದೇವಿ ಮಹಾಗೌರಿಗೆ ನಮಸ್ಕಾರ ಮಾಡಿದ್ರೆ ಮನುಷ್ಯನ ಪಾಪಗಳು ನಾಶ ಆಗುತ್ತೆ, ಮತ್ತು ಭಕ್ತರ ಎಲ್ಲ ಕಲ್ಮಶಗಳು ತೊಳೆದು ಹೋಗುತ್ತೆ ಅಂತ ಹೇಳಲಾಗುತ್ತೆ. ನವರಾತ್ರಿಯ 8ನೇ ದಿನ ಅಷ್ಟಮಿ ತಾಯಿ ಮಹಾಗೌರಿಯನ್ನು ಪೂಜೆ ಮಾಡ್ತಾರೆ. ಹಾಗೆ ತಾಯಿ ದುರ್ಗೆಯನ್ನು ಈ ದಿನ ಪೂಜೆ ಮಾಡಲಾಗುತ್ತೆ. ತಾಯಿ ದುರ್ಗೆ ದುಷ್ಟರ ಸಂಹಾರ ಮಾಡೋದಕ್ಕೋಸ್ಕರ ಅವತರಿಸಿದಳು ಅಂತ ಹೇಳಲಾಗುತ್ತೆ. ಮತ್ತು ದುರ್ಗಾ ದೇವಿಯನ್ನು ನಾವು ದುರ್ಗಾಷ್ಟಕ ಅಥವಾ ದುರ್ಗಾ ಚಾಲೀಸ, ದುರ್ಗಾ ಸಪ್ತಶತಿ ಇದರಲ್ಲಿ ಯಾವುದಾದ್ರೂ ಒಂದನ್ನು ಹೇಳಿಕೊಂಡು ದೇವಿಗೆ ನಮಸ್ಕಾರ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮತ್ತು ಅಥವಾ ಅದನ್ನೆಲ್ಲ ಓದೋಕ್ಕೆ ಆಗಲಿಲ್ಲ, ಟೈಮ್ ಆಗಲಿಲ್ಲ ಅಥವಾ ವ್ಯವಸ್ಥೆ ಆಗಲಿಲ್ಲ ಅಂತ ಹೇಳಿದ್ರೆ ಒಂದು ಸಣ್ಣ ಶ್ಲೋಕ ಹೇಳ್ಕೊಬೋದು ನಾವು. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ ಅಂತ ಹೇಳಿಬಿಟ್ಟು 8 ಬಾರಿ ಹೇಳಿಕೊಂಡು ತಾಯಿ ದುರ್ಗೆಗೆ ನಾವು ನಮಸ್ಕಾರ ಮಾಡಿದ್ರೆ ತಾಯಿ ದುರ್ಗೆ ಹೇಗೆ ದುಷ್ಟರ ಸಂಹಾರ ಮಾಡ್ತಾಳೆ, ಹಾಗೆ ದುಷ್ಟಶಕ್ತಿಯಿಂದ ನಮ್ಮ ದುಷ್ಟ ಆಲೋಚನೆಗಳಿಂದ ನಾವು ಹೊರಗೆ ಬರಬಹುದು ಅಂತ ಹೇಳಲಾಗುತ್ತೆ. ತಾಯಿ ದುರ್ಗೆಗೆ ನಾನು ಕ್ಷೀರಾನ್ನ ಮಾಡಿಕೊಂಡು ನೈವೇದ್ಯ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ಯಥಾಸ್ಥಿತಿ ನಾನು ದಿನ ಹೇಗೆ ಸರಳವಾಗಿ ಪೂಜೆ ಮಾಡ್ತೀನಿ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ ಇವತ್ತು ಕೂಡ. ಮಹಾಗೌರಿ ಮತ್ತು ತಾಯಿ ದುರ್ಗೆ ಫೋಟೋನಲ್ಲಿ ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ಮತ್ತು ವಿಭೂತಿ ಅರಿಶಿಣ ಕುಂಕುಮದಿಂದ ಪೂಜೆ ಮಾಡ್ತಾಯಿದ್ದೀನಿ. ಇದು ಅಖಂಡ ದೀಪಕ್ಕೆ ಮತ್ತು ಘಟಸ್ಥಾಪನೆ ಮಾಡ್ಕೊಂಡಿದ್ನಲ್ಲ ಅದಕ್ಕೆಲ್ಲ ಅದಕ್ಕೂ ಪೂಜೆ ಮಾಡಿಬಿಟ್ಟು ಸೀಮೆ ಅಕ್ಕಿ ಪಾಯಸ ತಾಯಿ ಮಹಾಗೌರಿಗೆ ಮತ್ತು ಕ್ಷೀರಾನ್ನ ಅದೇ ಪಾಯಸ ತಾಯಿ ದುರ್ಗೆಗೆ ಅರ್ಪಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಕೂಡ ಇದೇ ದಿನ ಅಂದರೆ ಅಷ್ಟಮಿ ದಿನ ದುಷ್ಟರನ್ನು ಸಂಹಾರ ಮಾಡೋದಕ್ಕೋಸ್ಕರ ಭೂಮಿ ಮೇಲೆ ಅವತಾರ ತಾಳ್ತಾನೆ. ನನ್ನ ಈ ದಿನದ ಪೂಜೆ ಹೀಗೆ ಸರಳವಾಗಿ ಮಾಡಿ ಮುಗಿಸ್ತಾ ಇದ್ದೀನಿ. ನೀವೆಲ್ಲ ಹೇಗೆ ಪೂಜೆ ಮಾಡಿದಿರಿ ನವರಾತ್ರಿ ದಿನ ದೇವಿಯನ್ನು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಾಯಿ ಮಹಾಗೌರಿ ಮತ್ತು ತಾಯಿ ದುರ್ಗೆ ಎಲ್ಲರಿಗೂ ಆರೋಗ್ಯ, ಆಯುಷ್ಯು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ, ನಿಮ್ಮನ್ನು ದುಷ್ಟ ಶಕ್ತಿಗಳಿಂದ ರಕ್ಷಣೆ ಮಾಡಲಿ ತಾಯಿ ದುರ್ಗೆ ಅಂತ ಕೇಳ್ಕೊಳ್ತಾ ನನ್ನ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you for watching.